ನನಗೆ ಇವತ್ತು ಭಾಳ ಖುಷಿ ಆಗ್ತಿದೆ ಯಾಕಂದರೆ ಇಂಥ ಮಹಾನ್ ವ್ಯಕ್ತಿಯರ ಜೊತೆ ನಾನು ದುನಿಯಾ ವಿಜಯವರು ಸ್ಟೇಜ್ ಸ್ಟೇಜ್ ಮಾಡ್ತಿರೋದು ನಮ್ಗೆ ಭಾಳ ಖುಷಿಯಾದ ವಿಷಯ ಇದು ಎರಡನೇ ಬಾರಿ ರಾಹುಲ್ ಗಾಂಧಿಯವರು ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಡಿ ಕೆ ಶಿವಕುಮಾರರು ಅವರು ಗೋಪಾಲ್ ಅವರು ಆಮೇಲೆ ನಮ್ಮ ಸಂಗಮೇಶ್ವರವರು ಹಾಗೂ ಸಾಕಷ್ಟು ಜನ ಇಲ್ಲಿ ಬಂದಿದ್ದಾರೆ ನನಗೆ ಭಾಳ ಹೆಮ್ಮೆ ಅನಿಸುತ್ತೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಓದ್ದು ಸಮಾರಂಭದಲ್ಲಿ ಹೇಳಿದ್ದೆ ನಾನು ರಾಹುಲ್ ರಾಹುಲ್ ಗಾಂಧಿ ಅವ್ರ ದೊಡ್ಡ ಅಭಿಮಾನಿ ಅಂತ ನಾನು ಅವ್ರ ಅಭಿಮಾನಿ ಯಾಕಂದರೆ ಅವ್ರ ಫಿಟ್ನೆಸ್ನ ಅಭಿಮಾನಿ ಅವ್ರ ಮನುಷ್ಯತ್ವದ ಅಭಿಮಾನಿ ಯಾಕಂದರೆ ಯಾವ ಮನುಷ್ಯ ಫಿಟ್ಟಾಗಿರ್ತಾನೋ ಅವನು ಖಂಡಿತ ದೇಶನೂ ಫಿಟ್ಟಾಗಿ ಇಟ್ಕೊಂಡಿರ್ತಾನೆ ಹಾಗೂ ಸ್ಟ್ರಿಟ್ ಆಗಿ ಇಟ್ಕೊಂಡಿರ್ತಾನೆ ಇಷ್ಟು ಹೇಳ್ತಾ ದಯವಿಟ್ಟು ತಮ್ಮಗಳ ಆಶೀರ್ವಾದ ಕಾಂಗ್ರೆಸ್ ಅಭ್ಯರ್ಥಿ ಮೇಲೆ ಇರಲಿ ಅಂತ ಕೇಳ್ಕೊಂಡು ನಾನು ಮಾತನ್ನು ಮುಗಿಸ್ತೀನಿ ಜಯ ಹಿಂದ್ ಜಯ ಕರ್ನಾಟಕ ಮಾತು ನನಗೆ ಇವತ್ತು ಭಾಳ ಖುಷಿ ಆಗ್ತಿದೆ ಯಾಕಂದರೆ ಇಂಥ ಮಹಾನ್ ವ್ಯಕ್ತಿಯರ ಜೊತೆ ನಾನು ದುನಿಯಾ ವಿಜಯ್ ಅವರು ಸ್ಟೇಜ್ ಸ್ಟೇಜ್ ಮಾಡ್ತಿರೋದು ನಮ್ಗೆ ಭಾಳ ಖುಷಿಯಾದ ವಿಷಯ ಇದು ಎರಡನೇ ಬಾರಿ ರಾಹುಲ್ ಗಾಂಧಿಯವರು ಸಿದ್ದರಾಮಯ್ಯ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಡಿ ಕೆ ಶಿವಕುಮಾರ್ ಅವರು ಗೋಪಾಲಕೃಷ್ಣ ಅವರು ಆಮೇಲೆ ನಮ್ಮ ಅವರು ಹಾಗೂ ಸಾಕಷ್ಟು ಜನ ಇಲ್ಲಿ ಬಂದಿದ್ದಾರೆ ನನಗೆ ಭಾಳ ಹೆಮ್ಮೆ ಅನಿಸುತ್ತೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಓದ್ ಸಮಾರಂಭದಲ್ಲಿ ಹೇಳಿದ್ದೆ ನಾನು ರಾಹುಲ್ ರಾಹುಲ್ ಗಾಂಧಿ ಅವ್ರ ದೊಡ್ಡ ಅಭಿಮಾನಿ ಅಂತ ನಾನು ಅವ್ರ ಅಭಿಮಾನಿ ಯಾಕಂದರೆ ಅವ್ರ ಫಿಟ್ನೆಸ್ನ ಅಭಿಮಾನಿ ಅವ್ರ ಮನುಷ್ಯತ್ವನ ಅಭಿಮಾನಿ ಯಾಕಂದರೆ ಯಾವ ಮನುಷ್ಯ ಫಿಟ್ಟಾಗಿರ್ತಾನೋ ಅವನು ಖಂಡಿತ ದೇಶನೂ ಫಿಟ್ಟಾಗಿ ಇಟ್ಕೊಂಡಿರ್ತಾನೆ ಹಾಗೂ ಸ್ಟ್ರಿಟ್ಟಾಗಿ ಇಟ್ಕೊಂಡಿರ್ತಾನೆ ಇಷ್ಟು ಹೇಳ್ತಾ ದಯವಿಟ್ಟು ತಮ್ಮಗಳ ಆಶೀರ್ವಾದ ಕಾಂಗ್ರೆಸ್ ಅಭ್ಯರ್ಥಿ ಮೇಲೆ ಇರಲಿ ಅಂತ ಕೇಳ್ಕೊಂಡು ನಾನು ಮಾತನ್ನ ಮುಗಿಸ್ತೀನಿ ಜಯ ಹಿಂದ್ ಜೈ ಕರ್ನಾಟಕ ಮಾತ ಮತ್ತೆ ಒಂದ್ಸತಿ ಕೈ ಎತ್ತಿ ಶಿವಣ್ಣವರಿಗೆ ಆಶೀರ್ವಾದ ಮಾಡ್ತೀವಿ ಅಂತ ಎಲ್ಲರೂ ಕೈ ಎತ್ತಿ ತುಂಬಾ ಧನ್ಯವಾದಗಳು